ಏನು ರಸ್ತೆಯಲ್ಲೇ ಫುಲ್ ಇಷ್ಟೊಂದು ಸಮಸ್ಯೆ ಗೊತ್ತಿರಲಿಲ್ಲ ನಮಗೆ.
ಯಾಕೆ ನೋಡಿ
ಅಲ್ಲ, ಅಲ್ಲಿವರೆಗೂ
ಎಲ್ಲ ಬನ್ನಿ.
ಇನ್ನೊಂದು ಡೈಲಾಗ್ ಚೇಂಜ್ ಆದ್ರು.
ಇವತ್ತು ಗ್ರಾಮ ಶಾಖೆ ಉದ್ಘಾಟನೆ ಇದೆ. ತಮ್ಮೆಲ್ಲರಿಗೂ ಸಿಹಿ ಹಂಚ ಕಾರ್ಯಕ್ರಮ ಇದೆ. ಈ ಸಿಹಿ ಹಂಚ ಕಾರ್ಯಕ್ರಮದಲ್ಲಿ ಮೊಟ್ಟ ಮೊದಲದಾಗಿ ಸಂಸ್ಥಾಪಕ ಅಧ್ಯಕ್ಷರು ಬಹುಜನ ದಲಿತ ಸಂಘರ್ಷ ಸಮಿತಿ ಮತ್ತು ಕರ್ನಾಟಕ ಕಾರ್ಮಿಕ ಸೇನೆ ಇದರ ವತಿಯಿಂದ ಸಂಸ್ಥಾಪಕ ಅಧ್ಯಕ್ಷರು ಆರ್ ಎಂ ಎನ್ ರಮೇಶ್ ಅವರನ್ನ ನಮ್ಮ ಗ್ರಾಮಕ್ಕೆ ಸ್ವಾಗತ ಮಾಡ್ತಾ ತಮ್ಮೆಲ್ಲರ ಸಮ್ಮುಖದಲ್ಲಿ ತಮ್ಮೆಲ್ಲರಿಗೂ ವಂದಿಸುತ್ತಾ ಮೊದಲನೇದಾಗಿ ನೀವೆಲ್ಲರೂ ಇಷ್ಟೊತ್ತು ನಿದ್ದೆ ಮಾಡ್ಬೇಕಾಯ್ತು ನೀವೆಲ್ಲರೂ.
ಲೈಟ್ ಕಾಣಂಗ್ ಮಾಡ್ಕೊಳ್ಳಿ, ರೈಟ್.
ಆದ್ರೂ
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಈಗ ಉದ್ಘಾಟನೆ. ಎಲ್ಲ ಬನ್ನಿ.
ಇನ್ನೊಂದು ಡೈಲಾಗ್ ಚೇಂಜ್ ಆದ್ರು.
ಇಸ್ಕೊ
ಬನ್ನಿ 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 ಮಾ.
ಬಾಮ್ಮ, ಪರವಾಗಿಲ್ಲ ಬಾಮ್ಮ.
ಏನು ಇವ್ರ ಹೆಸರು?
ಹುಷಾರು ಹುಷಾರು, ವೈರ್ ಐತೆ.
ನೈಸ್. ಅಚ್ಚು ಮಗಳೇ.
ಸೂಪರ್ ಸೂಪರ್. ಏನ್ ನಿನ್ನ ಹೆಸರು?
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್ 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 ಜಿಂದಾಬಾದ್.
ಹಾ, ವರ್ಷಿಣಿ.
ನೋಡಿ, ಈ ಕಡೆ ನೋಡಿ.
ಬಟ್ ಇದ್ಯಾವುದೋ ನನಗೆ ಗೊತ್ತಿಲ್ಲ ಅಣ್ಣ, ಇವ್ರು ಮಾಡೋದು ಎಲ್ಲ ಹುಡುಗರು ಅವ್ರವ್ರೇ ಮಾಡ್ಕೊಂಡವ್ರೆ.
ದೂರ ತಡಿಯಪ್ಪ.
ಬರೋಣ ಬರ್ರಿ.
ಆನಂದ್ ಆನಂದ್ ಸರ್, ಆನಂದ್ ಸರ್.
ಏ ಇರ್ಲಿ ಇರ್ಲಿ ಸರ್, ಇಲ್ಲಿ ಬರಲ್ಲ.
ಆನಂದ್ ಅವರೇ,
ಇರ್ಲಿ ತಗೊಳ್ರಿ.
ಹಾ, ನೀವು ಮೂರು ಜನ.
ನೀವು ಮೂರು ಜನ ಇದಿರಲ್ಲ, ಬರ್ರಿಪ್ಪ ಗ್ರಾಮದವ್ರು ಬರ್ರಿ. ಫಸ್ಟ್ ಈಗ ಇವ್ರು ಮೀಡಿಯಾದ್ರ ಮುಂದೆ ತಮ್ಮ ಪರಿಚಯ ಮಾಡ್ಕೊಳ್ಳಿ ಅಣ್ಣ.
ಸ್ವಲ್ಪ ವಿಶಾಲ ವಿಶಾಲ ನಿಂತ್ಕೊಳ್ಳಿ ಸ್ವಲ್ಪ.
ಮೀಡಿಯಾದವರು ಬಂದ್ಯಾರ, ಇಬ್ರು ಬಂದ್ಯಾರೆ.
ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ.
ಆರ ಕೊಡಪ್ಪ, ಆರ ಕೊಡಪ್ಪ.
ಆರ ಕೊಡಪ್ಪ, ಆರ ಕೊಡು, ಇಲ್ಲೇ ಕೊಡು ಮಂಜು ಮನು.
ಒಂದು ಒಂದು ನಿಮಿಷ ಪರವಾಗಿಲ್ಲ, ಇದು ಶಾಲೆ ಇಲ್ಲ ಅಂದ್ರೆ ಪರವಾಗಿಲ್ಲ, ಹಾಕಿರೋ ಇದು ಮಾಡ್ಕೊಂಡು ಬಿಡಿ.
ರಿಫ್ಲೆಕ್ಟ್ ಆಗೋದು ಬೇಡ.
ಇವರು ಸೋಮಣ್ಣವ್ರು ಬನ್ನಿ, ಮುಂದೆ ಬನ್ನಿ.
ನಮ್ಮ ತೆಗ್ದಿದ್ದೀರ ಅವಾಗಲೇ ನಾವು ಹಾಕಿ ತೆಗ್ದಿದ್ದೀರ. ವಿಡಿಯೋ ಮಾಡ್ತಿದ್ದೀನಿ. ಹೌದಾ?
ಅಲ್ಲ, ನಿಮ್ಮೂರಲ್ಲಿ ಶುರು ಕಾಯಿಸ್ತಾರೆ ಎಲ್ಲ ಬೈತಿರೋದು ಅಂದ್ಕೊಂಡ್ರೆ ಗಿಫ್ಟ್ ಎಲ್ಲ ಕೊಟ್ಟು ಸನ್ಮಾನ ಮಾಡ್ತಾರೆ.
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಖುಷಿ ಆಯ್ತು. ಅಲ್ಲಿ ನನ್ನ ತಂಗಿ ಒಬ್ಬರೇ ಮಾತಾಡ್ತಾ ಇದ್ದಾರೆ.
बोलो भारत माता के, बाबा साहब अम्बेडकर के ಒಂದೇ.
ಬಾಮ್ಮ ಬಾ, ಕೈ ಕೈ ಬೇಡ ಬೇಡ ಬೇಡ, ಹ್ಯಾಪಿ ಬರ್ತಡೇ ಬೇಡ, ಹ್ಯಾಪಿ ಬರ್ತಡೇ ಬೇಡ.
ಕೂಗ ಅಂದ್ರೆ ಕಾಯ ಕಾಯಕ
ಜೈ ಭೀಮ್ ಆಯ್ತಲ್ಲ, ಅದು ಸಾಕು.
ಕೂಗ್ಬೇಕು ಒಂದ್ ಸ್ವಲ್ಪ. ಹೇಳಕ್ಕೂ ಬರಲ್ಲ, ಏನಿಲ್ಲ. ನಮ್ಗೆ ಮಾ ಹೇಳ್ದವ್ರಿಗೆ ಸುಮ್ಮ.
ಇವತ್ತು ನಾನು ಬಂದಿದ್ದೀನಿ. ಫಸ್ಟ್ ಆಫ್ ಆಲ್ ಚಿಕ್ಕಮಗಳೂರು ಜಿಲ್ಲೆಗೆ ಇವತ್ತು ನಾನು ಬಂದಿರುವಂಥದ್ದು ನನ್ನ ವೈಯಕ್ತಿಕವಾದ ಕಾರ್ಯಕ್ರಮ. ನಮ್ಮ ಇಡೀ ಫ್ಯಾಮಿಲಿ ಬಂದಿದ್ದೀವಿ. ವೈಯಕ್ತಿಕ ವಿಚಾರಕ್ಕೆ ಬಂದಾಗ ನಾವು ಬರ್ತೀವಿ ಅಂತ ಗೊತ್ತಾಗಿ ಸಂಸ್ಥಾಪಕ ಅಧ್ಯಕ್ಷರಿಗೆ ಬರ್ತ್ಡೇ ಗಿಫ್ಟಾಗಿ ಏನಾದರೂ ಕೊಡಲೇಬೇಕು ಅಂತೇಳಿ ನೀವು ಗ್ರಾಮ ಶಾಖೆ ದುಗ್ಗಾಪುರ ಸ್ಟೇಷನ್ ದುಗ್ಗಾಪುರ ಗ್ರಾಮ ಶಾಖೆ ಉದ್ಘಾಟನೆ ಮಾಡೋದ್ರ ಮುಖಾಂತರ ಒಂದು ಹೋರಾಟದ ಒಂದು ಸ್ವರೂಪವನ್ನೇ ನನಗೆ ಏನು ಉಡುಗೊರೆಯಾಗಿ ಕೊಟ್ಟಿರುವಂಥದ್ದು. ಅಂಬೇಡ್ಕರ್ ಸಾಹೇಬರು ಒಂದು ಮಾತಾಡ್ತಾರೆ, ಏನು ನಿಮಗೆ ಅಂತಂದರೆ ನೀವು ಮೊದಲು ಯೂನಿಟಿ ಆಗಬೇಕು. Unity is your strength. Unity ಆಗಬೇಕಾದ್ರೆ ನಾವು ಈ ಥರ ಗ್ರಾಮ ಶಾಖೆಗಳನ್ನು ಜಾಸ್ತಿ ಜಾಸ್ತಿ ಮಾಡ್ಕೋಬೇಕು ಮತ್ತು ನಾಲೆಡ್ಜನ್ನು ಬೆಳೆಸ್ಕೋಬೇಕು. ಬಹುಶಃ ಇವತ್ತು ನನ್ನ ಇಷ್ಟು ವರ್ಷದ ಹೋರಾಟದ ಜೀವನದಲ್ಲಿ ಈ ಸರಿ ಹೊತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇವತ್ತು ರಾತ್ರಿ ಹತ್ತು ಹತ್ತುವರೆ ಆಗಿದೆ. ಗ್ರಾಮ ಶಾಖೆಗೆ ಇಷ್ಟು ಜನ ಹೆಣ್ಣುಮಕ್ಕಳು ಸೇರಿಕೊಂಡು, ಅಪ್ಪ ಇಲ್ಲಿ ಬಾತಮ್ಮ, ಹೆಣ್ಮಕ್ಳು ಮುಂದೆ ಬರಲಿ, ಕಾಣಲಿ ಅವರು, ವಿಡಿಯೋ ವಿಡಿಯೋ ಕಾಣಲಿ. ಹೆಣ್ಣುಮಕ್ಕಳು ಮಕ್ಕಳ ಆದಿಯಾಗಿ
ಮುಂದೆ ಬರ್ರಿ ಸ್ವಲ್ಪ, ಮುಂದೆ ಬರ್ರಿ.
ಕಾದು ಇವತ್ತು ಅಧ್ಯಕ್ಷರನ್ನ ಬರಮಾಡಿಕೊಂಡು ನನ್ನ ಹುಟ್ಟಿದ ದಿನದಂದೇ ನೀವು ಗ್ರಾಮ ಶಾಖೆಯನ್ನ ಇಲ್ಲಿ ಹುಟ್ಟಾಕೋದ್ರ ಮುಖಾಂತರ ಗ್ರಾಮ ಶಾಖೆ ಉದ್ಘಾಟನೆ ಮಾಡಿರುವಂಥದ್ದು ಬಹುಜನ ದಲಿತ ಸಂಘರ್ಷ ಸಮಿತಿಯ ಹೋರಾಟದ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲು ಅಂತ ನಾನಾದರೂ ಭಾವಿಸ್ತೇನೆ.
ನಾನು ಅದು ಭಾವಿಸ್ತಾ ಇದ್ದೀನಿ. ಹೋರಾಟಗಾರನಿಗೆ ಹೋರಾಟಕ್ಕೆ ಸಮಯ ಸಂದರ್ಭ ಇರಲ್ಲ. ನಮಗೆ ಎಲ್ಲಿ ಅನನುಕೂಲ ಆಗುತ್ತೋ, ಎಲ್ಲಿ ನಮಗೆ ಸ್ವಾಭಿಮಾನಕ್ಕೆ ಪೆಟ್ಟಾಗುತ್ತೋ ಹೋರಾಟ ಪ್ರಾರಂಭ ಮಾಡಬೇಕು. ಬಹುಶಃ ಇಡೀ ಸಂಘಟನೆಗಳ ಇತಿಹಾಸದಲ್ಲಿ ನೈಟ್ ಹತ್ತುವರೆಗೆ ಒಂದು ಗ್ರಾಮ ಶಾಖೆ ಉದ್ಘಾಟನೆ ಆಗ್ತಾ ಇರೋದು ಇದು ಪ್ರಥಮ. ನಿಮ್ಮ ನೀವು ನನ್ನ ಮೇಲೆ ಇಟ್ಟಿರುವಂಥ ನಂಬಿಕೆಯನ್ನು, ನಿಮ್ಮ ಸ್ವಾಭಿಮಾನವನ್ನು ಎಲ್ಲೂ ಕೂಡ ಕಡಿಮೆ ಮಾಡ್ಕ ಮಾಡದೆ ನೀವು ಸಮಾಜದಲ್ಲಿ ಸ್ವಾಭಿಮಾನದಿಂದ, ಆತ್ಮಾಭಿಮಾನದಿಂದ ಬದುಕಬೇಕು. ಅದಕ್ಕೋಸ್ಕರ ಸಂಘಟನೆ. ಅನೇಕರಿಗೆ ಸಂಘಟನೆ ಯಾಕೆ ಮಾಡ್ಕೋತೀವಿ ಅನ್ನೋದೇ ಗೊತ್ತಿರಲ್ಲ. ಸಂಘಟನೆ ಅಂತಂದ್ರೆ ಏ ಇಲ್ಲಪ್ಪ ನಮ್ಮೂರಲ್ಲಿ ಯಾರೋ ಬಂದರು ಹೆಣ್ಣೊಂದು ಬೋರ್ಡ್ ಹಾಕಕ್ಕೆ ಹೇಳಿದ, ಬೋರ್ಡ್ ಹಾಕ್ಕೊಟ್ವಿ, ಅಲ್ಲೂ ನಮ್ಮ ಫೋಟೋ ಹಾಕೋಬಿಟ್ವಿ ಅಂತ. ಫಸ್ಟ್ ಆಫ್ ಆಲ್ ನಿಮ್ಮಲ್ಲಿ ಎಲ್ಲೇ ಸಂಘಟನೆ ಮಾಡಿದ್ರು ಕೂಡ ಅಂಬೇಡ್ಕರ್ ಸಾಹೇಬರನ್ನ ಪ್ರಧಾನವಾಗಿಟ್ಟರೆ ಆ ಬೋರ್ಡ್ಗೊಂದು ರಕ್ಷಣೆ, ಊರಿಗೊಂದು ರಕ್ಷಣೆ, ಹಾಕಿದವ್ರಿಗೂ ರಕ್ಷಣೆ. ಆಮೇಲೆ ಹೆಸರುಗಳಾಕಿ ಎಲ್ಲೂ ಕೂಡ ನಿಮ್ಮ ಭಾವಚಿತ್ರಗಳನ್ನ ಅಧ್ಯಕ್ಷ ಕಾರ್ಯದರ್ಶಿ ಭಾವಚಿತ್ರ ಇರಬೇಕು ಅಂತ ಎಲ್ಲೂ ಇಲ್ಲ. ಅದು ಯಾರು ಬೇರೆ ಬೇರೆಯವರು ಸಂಘಟನೆ ಮಾಡ್ಕೋತಾರಲ್ಲ, ಪ್ರಚಾರಕ್ಕಾಗೋ ಮತ್ತೊಂದು ಅವ್ರು ಹಾಕೊಳ್ಳೋಂಥದ್ದು. ಪಾಪ ನಿಮ್ಗೆ ಗೊತ್ತಿಲ್ಲ, ಆಮೇಲೆ ನಾನು ಇದನ್ನು ತಿಳಿ ಹೇಳ್ತದೆ ಹೊರತಾಗಿ ನೀವು ಬೈತಾ ಇಲ್ಲ. ಎಲ್ಲೇ ಹಾಕ್ಬೇಕಾದ್ರೂ ಕೂಡ ಫೋಟೋ ಹಾಕಿದ್ರು ಕೂಡ ಸಣ್ಣದಾಗಿ ಹಾಕೊಳ್ಳಿ, ಬಾಬಾ ಸಾಹೇಬರು ಪ್ರಧಾನವಾಗಿರಬೇಕು. ಮತ್ತು ಈಗ ಉಡುಗೊರೆ ಕೊಟ್ರಿ, ಎಲ್ಲೂ ನಮ್ಮ ಸಂಘಟನೆಗಳಲ್ಲಿ ಇನ್ನು ಮುಂದೆ ಧರ್ಮ ಆಧಾರಿತ ಉಡುಗೊರೆಗಳನ್ನು ಯಾರಿಗೂ ಎಲ್ಲೂ ಕೊಡಬೇಡಿ. ಅವನು ಹಿಂದೂ, ಕ್ರಿಶ್ಚಿಯನ್, ಮುಸಲ್ಮಾನ, ಪಾರ್ಸಿ, ಜೈನ, ಬುದ್ಧಿಸ್ಟ್ ಯಾರೇ ಆಗಿರಲಿ, ಧರ್ಮ ಆಧಾರಿತ ಉಡುಗೊರೆಗಳನ್ನು ಯಾರಿಗೂ ಕೊಡಕ್ಕೆ ಹೋಗ್ಬೇಡಿ. ನೀವು ಇಲ್ಲಿ ಗಣೇಶ ಮೂರ್ತಿಯನ್ನು ನಮಗೆ ಕೊಟ್ರಿ, ಅದ್ರ ಬದಲಿಗೆ ಒಂದು ರೋಸಾ ಕೊಟ್ಟಿದ್ರೆ ಇನ್ನಷ್ಟು ಖುಷಿ ಆಗ್ತಾ ಇತ್ತು. ಒಂದು ಪೆನ್ ಕೊಟ್ಟಿದ್ರೆ ಅದಕ್ಕಿಂತ ದೊಡ್ಡ ಉಡುಗೊರೆ ಬೇರೆ ಏನೂ ಇರಲಿಲ್ಲ. ಗಣೇಶ ಕೊಡೋದ್ರ ಮುಖಾಂತರ ಹೋರಾಟಗಾರರು ಇನ್ನಷ್ಟು ಮೌಢ್ಯವನ್ನು ನೀವು ಬಿತ್ತಾ ಇದ್ರಿ. ಉಡುಗೊರೆ ಕೊಟ್ಟಿದ್ದಕ್ಕೆ ನಾನು ಏನಪ್ಪ ಕೊಟ್ಟು ಬಯಸ್ಕೋಬೇಕು ಅಂತ ಹೇಳ್ತಾ ಇಲ್ಲ, ನೀವೆಲ್ಲ ನನ್ನ ಅಣ್ಣ ತಮ್ಮಂದ್ರು.
ಖಂಡಿತ
ಅರಿವು ಮೂಡಿಸ್ತಾರೆ.
ಆ ಕಾರಣಕ್ಕೆ ನಿಮ್ಮನ್ನ ತಿದ್ದಬೇಕಾದ್ದು ನನ್ನ ಕರ್ತವ್ಯ.
ಕೈಯಿಂದ ಕೈ ಕೆಳಗೆ ಕೈ ಕೆಳಗೆ
ಉಡುಗೊರೆ ಯಾರಿಗಾದ್ರೂ ಕೊಡಲೇಬೇಕಾದ್ರೆ ಒಂದು ಪುಸ್ತಕ ಕೊಡಿ, ಉಡುಗೊರೆ ನೀವು ಕೊಡಲೇಬೇಕಾದ್ರೆ ಒಂದು ಪೆನ್ನು ಕೊಡಿ. ನಿಮ್ಮದು ಕೊಡುವಂಥ ಐದು ರೂಪಾಯಿ ಪೆನ್ನು, ಹತ್ತು ರೂಪಾಯಿ ಪೆನ್ನು ಅದು ನನಗೆ ಬಹಳ ದೊಡ್ಡದು, ಬಂಗಾರಕ್ಕಿಂತ ತೂಕವಾದ್ದು ಆ ಪೆನ್ನು. ಈ ಥರ ಈ ಥರ ನೀವು ಗಣೇಶನ ಕೊಡೋದು, ಗೌರಿನ ಕೊಡೋದು, ಮತ್ತು ಇನ್ಯಾವುದೋ ಧರ್ಮ ಆಧಾರಿತ ಕುರುಹುಗಳನ್ನು ಕೊಟ್ಟರೆ ನೀವೇ ಮೂಢನಂಬಿಕೆಗಳನ್ನು ಬಿತ್ತಾ ಇದ್ದೀರಿ ಅಂತ ಅರ್ಥ.
ಕತ್ತಿಗಿಂತ ಲೇಖನ ಹರಿತ.
ಆ ಮಕ್ಕಳು ನಮಗೆ ಇದವರು ಕಾಯ್ತಾ ಇದಾರಲ್ಲ, ನಾವು ಅವರು ಅವರ ಭವಿಷ್ಯಕ್ಕಾಗಿ ಸಂಘಟನೆ ಮಾಡಿರುವಂಥದ್ದು. ನಮ್ಮ ಭವಿಷ್ಯಕ್ಕೆ ಬಿಡಿ ಹಿಂಗಾಯ್ತು, ನಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರಬೇಕು, ಅವರು ಕೂಡ ಈ ಸಮಾಜದಲ್ಲಿ ಎಲ್ಲರಂತೆ ಬದುಕಬೇಕು, ಅವರು ಕೂಡ ಬದುಕೋ ಹಕ್ಕಿದೆ ಅಂತೇಳಿ ನಾವು ಈ ಸಂಘಟನೆ ಮಾಡಿರುವಂಥದ್ದು. ಸಂಘಟನೆ ಯಾಕೆ ಮಾಡಬೇಕಂದ್ರೆ ನಮ್ಮ ಸ್ವಾಭಿಮಾನದ ಸಂಕೇತ.
ಖಂಡಿತ
ಇವತ್ತು ನಮ್ಮಪ್ಪ ಕೂಲಿ ಮಾಡ್ದ, ನಾನು ಕೂಲಿ ಮಾಡ್ತಿದ್ದೀನಿ, ನನ್ನ ಮಕ್ಕಳು ಕೂಲಿ ಮಾಡೋರು ಆಗ್ಬೇಕಂದ್ರೆ ಸಂಘಟನೆ ಮಾಡ್ಕೋಬೇಕಾಗಿಲ್ಲ. ಸಂಘಟನೆ ಮಾಡ್ಕೊಂಡಿದ್ದಾದ್ಮೇಲೆ ಕಾನೂನಾತ್ಮಕವಾಗಿ ನಮ್ಗೆ ಏನೆಲ್ಲ ಸಂವಿಧಾನದ ಪ್ರಕಾರ ನಮ್ಮ ಹಕ್ಕುಗಳು ಬರಬೇಕು, ಹೇಗೆ ನಮ್ಮ ಜೀವನವನ್ನು ರೂಪಿಸ್ಕೋಬೇಕು, ಅದನ್ನು ರೂಪಿಸ್ಕೊಳ್ಳೋಕ್ಕೋಸ್ಕರ ನಾವು ಸಂಘಟನೆ ಮಾಡುವಂಥದ್ದು, ಶೋಕಿಗಾಗಿ ಅಲ್ಲ.
ನೀವು ಸಂಘಟನೆ ಮಾಡಿದಿರಿ, ನೆಕ್ಸ್ಟ್ ಬರೋ ವರ್ಷ ನಾನು ಬರ್ತೀನಿ ಹೊತ್ತು ಇವತ್ತಿಗೆ ಈ ಗ್ರಾಮದಲ್ಲಿ ಹಣ ಸಂಘಟನೆ ಮಾಡಿದ್ವಿ, ಸರ್ಕಾರದಿಂದ ಇಲ್ಲಿ ಒಂದಷ್ಟು ಅಷ್ಟು ಜನಕ್ಕೆ ಸವಲತ್ತುಗಳು ಕೊಡಿಸಿದ್ದೀವಿ, ಒಂದಷ್ಟು ಜನ ಕಾರ್ ಕೊಡಿಸಿದ್ದೀವಿ, ಒಂದಷ್ಟು ಜನಕ್ಕೆ ಬೈಕ್ ಕೊಡಿಸಿದ್ದೀವಿ, ಒಂದಷ್ಟು ಜನ ಈ ಸಂಘಟನೆ ಇವತ್ತು ಸಂಘಟನೆಯಿಂದ ಒಂದಷ್ಟು ಜನ ಮಹಿಳೆಯರು ಒಂದು ಸ್ವಾವಲಂಬಿ ಬದುಕನ್ನು ಬದುಕ್ತಾ ಇದ್ದಾರೆ, ಒಂದಷ್ಟು ಮಹಿಳೆಯರು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಒಂದಷ್ಟು ಮಹಿಳೆಯರು ಸ್ವಂತ ಕಾಲ ಮೇಲೆ ನಾನು ನಡೀತಾ ಇದ್ದಾರೆ, ಸ್ವಂತ ಶಕ್ತಿಯಿಂದ ಸಂಸಾರವನ್ನು ನಡೆಸ್ತಾ ಇದ್ದಾರೆ. ನಮ್ಮೂರಲ್ಲಿ ಒಂದಷ್ಟು ಜನ ಮಕ್ಕಳು I A S I P S training ತಗೊಳ್ತಾ ಇದ್ದಾರೆ. ನಮ್ಮೂರಲ್ಲಿ ಯಾರೋ ಒಬ್ಬ ಇನ್ಸ್ಪೆಕ್ಟರ್ ಆದ, ನಮ್ಮೂರಲ್ಲಿ ಯಾರೋ ಒಬ್ಬ ಲಾಯರ್ ಆದ, ನಮ್ಮಲ್ಲಿ ಯಾರೋ ಒಬ್ಬ ಡಾಕ್ಟರ್ ಆದ ಅಂತ ನೀವು ಸಮಾಜದಲ್ಲಿ ಬದಲಾವಣೆ ತಂದರೆ ಈ ಬೋರ್ಡ್ ಹಾಕಿದ್ದಕ್ಕೂ ಬಾಬಾ ಸಾಹೇಬ್ರ ಹೆಸರು ಹೇಳಿದ್ದಕ್ಕೂ ಸಾರ್ಥಕತೆ ಬರುತ್ತೆ. ಅದನ್ನು ಬಿಟ್ಟು ಏನಾದ್ರು ಈ ಥರ ಪ್ರಚಾರಕ್ಕಾಗಿ ಬೋರ್ಡ್ ಹಾಕೋದು ಏನಾದ್ರು ಮಾಡೋದು ಅಂತ ಹೇಳಿದ್ರೆ ಸಂಘಟನೆಯಿಂದ ಏನೂ ಪ್ರಯೋಜನ ಆಗಲ್ಲ. ಆಮೇಲೆ ಯಾರೋ ಹೆಣ್ಮಕ್ಳು ಪಾಪ ಇವತ್ತು ಏನೋ ಆಶಾಭಾವನೆ, ನಮ್ಮೂರಿಗೆ ರಾಜ ರಾಜ್ಯಾಧ್ಯಕ್ಷರು ಬರ್ತಾ ಇದ್ದಾರೆ, ಬೋರ್ಡ್ ಹಾಕ್ತಾ ಇದ್ದಾರೆ, ಓ ನಮಗೆ ಮುಂದೆ ಏನೋ ಬದಲಾವಣೆ ಆಗುತ್ತೆ ಅಂತ. ಬದಲಾವಣೆ ಮಾಡಲಿಲ್ಲ ಅಂತಂದ್ರೆ ನೀವು ಇಲ್ಲಿ ಬೋರ್ಡ್ ಹಾಕಿ ಏನು ಪ್ರಯೋಜನ? ಹಿರಿಯರು ಇಲ್ಲಿ ಬಹಳಷ್ಟು ಹೋರಾಟಗಳು ಮಾಡಿರುವಂಥ ಹಿರಿಯರು ಹಿರಿಯರಿದ್ದಾರೆ, ಆನಂದಣ್ಣ ಇದ್ದಾರೆ. ನಮ್ಮ ಸಂಘಟನೆಯ ಪ್ರಮುಖರು ಸ್ವಾಭಿಮಾನದಿಂದ ತಲೆ ಎತ್ತಿ ಮಾತಾಡಬೇಕು. ಅದು ತಾಲೂಕು ಆಫೀಸ್ ಆಗಿರಲಿ, ನಿಮ್ಮ ಪುರಸಭೆ ಆಗಿರಲಿ, ಡಿ ಸಿ ಆಫೀಸ್ ಆಗಿರಲಿ, ಎಸ್ ಪಿ ಆಫೀಸ್ ಆಗಿರಲಿ, ಯಾರೇ ಆಗಿರಲಿ, ತಲೆ ಎತ್ತಿ ಮಾತಾಡುವಂಥ ಶಕ್ತಿಯನ್ನು ಕೊಡುವಂಥದ್ದೇ ಸಂಘಟನೆ.
ತಲೆ ಎತ್ತಿ ಮಾತಾಡೋದಾದ್ರೆ ಯಾವತ್ತು ತಲೆ ಎತ್ತಲೇಬೇಕು.
ಒಂದೇ ಒಂದು ಒಂದು ನಿಮಿಷ. ಸೊ ಸೊ ಮೀಡಿಯಾ ಪೀಪಲ್ ಬಂದಿದ್ದಾರಪ್ಪ, ಒಂದು ನಿಮಿಷ ಕೂಗಾಕ್ಬೇಡ. ದಯಮಾಡಿ ಸಂಘಟನೆಯಲ್ಲಿ ಇನ್ನು ಮುಂದೆ ಎಲ್ಲೆಲ್ಲಿ ಬೋರ್ಡ್ಗಳನ್ನು ನೀವು ಹಾಕ್ತಿರೋ ಇನ್ನೂ ನಿಮ್ಮ ಜವಾಬ್ದಾರಿಗಳು ಜಾಸ್ತಿ ಆಗ್ತಾ ಇದ್ದಾವೆ ಅಂತ, ನಿಮ್ಮ ಹೊಣೆಗಾರಿಕೆ ಜಾಸ್ತಿ ಆಗಿದೆ ಅಂತ. ಬೋರ್ಡ್ ಹಾಕ್ಬಿಟ್ಟು ಸುಮ್ಮನೆ ಇರೋದಿಲ್ಲ. ಎಲ್ಲಿ ಬೋರ್ಡ್ ಹಾಕ್ತಿರೋ ಅಲ್ಲಿ ತಾಯಂದಿರು ಒಂದು ಗುಂಪು ಮಾಡ್ಕೊಳ್ಳಿ, ಮಹಿಳಾ ಗುಂಪು ಇರಬೇಕು, ಒಂದು ವಿದ್ಯಾರ್ಥಿ ಗುಂಪು ಇರಬೇಕು, ಒಂದು ಕಾರ್ಮಿಕರ ಬಗ್ಗೆ ಯೋಚನೆ ಮಾಡೋಂಥ ಗುಂಪು ಇರಬೇಕು. ಒಟ್ಟಾರೆ ಬಹುಜನ ದಲಿತ ಸಂಘರ್ಷ ಸಮಿತಿಯ ಭೀಮ ಸೇನಾನಿಗಳಂತಂದ್ರೆ ಸ್ವಾಭಿಮಾನಿಗಳು, ಆತ್ಮಾಭಿಮಾನಿಗಳು, ಕಾನೂನನ್ನ ಪಾಲಿಸುವವರು, ಕಾನೂನನ್ನ ಗೌರವಿಸುವವರು, ಅದರಂತೆ ನಡೆಯೋರು ಅಂತ ಬೇರೆ ಜನ ಮಾತಾಡಬೇಕು ಸಮಾಜದಲ್ಲಿ. ನೋಡಿ, ಸಂಘಟನೆ ಅಂತಂದ್ರೆ ಏನು, ಕತ್ತಿನ ಹಲಗಿದ್ದಂಗೆ. ಆ ಕತ್ತು ಸಂಘಟನೆ ಅನ್ನೋ ಕತ್ತಿಗೆ ಎರಡೂ ಕಡೆ ಚೂಪಾಗಿ ಮೊಣಚಾಗಿರುತ್ತೆ. ಅದನ್ನು ನೀವು ಕರೆಕ್ಟಾಗಿ ಬಳಸಿದ್ರೆ ಈ ವ್ಯವಸ್ಥೆಯನ್ನು ಛಿದ್ರ ಮಾಡ್ಬೋದು, ಅಸಮಾನತೆಯನ್ನು ಛಿದ್ರ ಮಾಡ್ಬೋದು, ಈ ಸಮಾಜದಲ್ಲಿರುವಂಥ ವ್ಯವಸ್ಥೆಯನ್ನು ಜಾತಿ ತಾರತಮ್ಯವನ್ನು ಚಿತ್ರ ಮಾಡ್ಬೋದು. ಆದರೆ ಅದನ್ನು ಬಳಸೋದ ನೀವೇನೋ ಸ್ವಲ್ಪ ಯಾಮಾರಿದ್ರೆ ನಿಮ್ಮ ಕತ್ತಿಗೆ ಅದು ಬರುತ್ತೆ. ಸಂಘಟನೆ ಬಗ್ಗೆ, ಸಂಘಟನೆ ಹೋರಾಟದ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಿ. ನೀವು ಬಳಸುವಂಥ ಸಂಘಟನೆಯ ಕತ್ತಿ ಬಹಳ ಸಮರ್ಪಕವಾಗಿ ಬಳಸಬೇಕು, ಬುದ್ಧಿವಂತಿಕೆಯಿಂದ ಬಳಸಬೇಕು, ಬಹಳ ಜಾಗರೂಕತೆಯಿಂದ ಬಳಸಬೇಕು. ಗುಲಾಮರಾಗಿ ಬದುಕೋದಕ್ಕಿಂತ ಸ್ವಾಭಿಮಾನಿಗಳಾಗಿ ಬದುಕೋದೇ ಸಂಘಟನೆಯ ಸಿದ್ಧಾಂತ. ಕೆಲವರು ಗುಲಾಮರು, ನಾವು ಯಾವುದೋ ಯಾರೋ ಒಬ್ಬ ಅಧಿಕಾರಿನ ಉಳಿಸೋದಕ್ಕೆ ಹೋಗಿ ಜೈಕಾರ ಹಾಕೋದು, ಯಾವನೋ ಇನ್ನೊಬ್ಬರ ಮನೆ ಮುಂದೆ ರಾಜಕಾರಣಿ ಉಳಿಸೋದಕ್ಕೆ ಜೈಕಾರ ಹಾಕೋದು ಅಲ್ಲ. ಅಂಬೇಡ್ಕರ್ ಸಿದ್ಧಾಂತ ಉಳಿಸೋದಕ್ಕೆ, ನಿಮ್ಮ ನಿಮ್ಮ ಸ್ವಾಭಿಮಾನಗಳನ್ನ ಉಳಿಸೋದಕ್ಕೆ, ನಿಮ್ಮ ನಿಮ್ಮ ಬದುಕುಗಳನ್ನ ಉಳಿಸೋದಕ್ಕೆ ಜೈಕಾರಗಳು ಹಾಕೊಳ್ಳಿ.
हेलो, अस्सलाम वालेकुम सर।
ಒಟ್ಟಾರೆ ಸಂಘಟನೆ ಅಂದ್ರೆ ನಿಮಗೆ ನೀವೇ ಬೆಳಕಾಗಬೇಕು. ನಿಮ್ಮ ಒಗ್ಗಟ್ಟೆ ನಿಮ್ಮನ್ನು ಕಾಪಾಡುತ್ತೆ, ನಿಮ್ಮ ಜಾಗೃತಿ ನಿಮ್ಮನ್ನು ಕಾಪಾಡುತ್ತೆ, ನಿಮ್ಮ ಅಂಬೇಡ್ಕರ್ ಬಗ್ಗೆ ನೀವು ಓದ್ಕೊಂಡಿರೋ ಓದು, ನಿಮ್ಮ ಕಾನೂನು ತಿಳುವಳಿಕೆ ನಿಮ್ಮನ್ನು ಕಾಪಾಡುತ್ತೆ.
फंक्शन की जगह अध्यक्ष बात कर रही हैं, वीडियो कर रहे हैं। ये दुगलापुर में सर, स्टेशन दुगलापुर, स्टेशन दुगलापुर में ही सर। हाँ, अब्बा बात कर रहे हैं, अध्यक्ष बात कर रहे हैं।
ನಿಮ್ಮ ಜೊತೆ ನಿಮ್ಮ ಮನೆಯ ಮಗನಾಗಿ, ನಿಮ್ಮ ಅಣ್ಣ ತಮ್ಮನಾಗಿ ಸದಾ ನಾನು ನಿಮ್ಮ ಜೊತೆಗೆ ಯಾವಾಗಲೂ ಇರ್ತೀನಿ, ಯಾವಾಗಲೂ ಇರ್ತೀನಿ.
हाँ, राज्याध्यक्ष बात कर रहे हैं। तुम्हें कहीं सर वाक्य हो?
ಒಳ್ಳೇದಕ್ಕೆ ನನ್ನನ್ನು ಯಾವಾಗಲೂ ಬಳಸ್ಕೊಳ್ಳಿ. ಮತ್ತೊಮ್ಮೆ ಮತ್ತೊಮ್ಮೆ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ, ನನಗೆ ತಡವಾಗಿ ಬಂದಿದ್ದಕ್ಕೆ ನಿಮ್ಮೆಲ್ಲರಲ್ಲೂ ಕ್ಷಮೆ ಕೊಡ್ತೀನಿ, ದಯಮಾಡಿ ಕ್ಷಮಿಸ್ಬಿಡಿ.
हम्म, अच्छा करे चलो कर लेगा सर। दस मिनट में कॉल बैक करता हूँ मैं तुम्हें।
ನಂದಾಯದ ವೈಯಕ್ತಿಕ ಕಾರಣಗಳು ಮತ್ತು ಅಲ್ಲಿ ಕಾರ್ಯಕರ್ತರು ಬರ್ತಾನೆ ಇದ್ರು, ಅಭಿಮಾನಿ ಬಳಗ ಜಾಸ್ತಿ ನನಗೆ ಅಲ್ಲಿ ಮನೆ ಹತ್ರ ಬರ್ತಾನೆ ಇದ್ದಿದ್ದರಿಂದ ಅವರು ಸಮಾಧಾನ ಮಾಡಿ ಈ ಕಡೆ ಬರೋದಕ್ಕೆ ಇಷ್ಟ ತಡ ಆಯ್ತು ನನಗೆ. Thank you. ಅಲ್ಲಿ ಯಾರು ಅನ್ಯ ಅನ್ಯತಾ ಭಾವಿಸ್ಬೇಡಿ. ಕೇಕ್ ಕಟ್ ಮಾಡ್ಬೋದಲ್ಲ? Thank you, thank you. ಆನಂದಣ್ಣ, ನೀವು ಎರಡು ಮಾತು ಹೇಳೋದಿದೆಯಾ?
ಮಾತಾಡ್ತೀನಿ.
ಹಾಂ.
ಬಂಧುಗಳೇ, ಈ ದಿನ.